ಕೇಂದ್ರ ಸರ್ಕಾರ ಬರ ಪರಿಹಾರ ಬಿಡುಗಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಮತ್ತು ಕೇಂದ್ರದ ನಡುವೆ ತಿಕ್ಕಾಟ ಇನ್ನೂ ಕೂಡ ಮುಂದುವರ್ತಾ ಇದೆ. ಇಂದು ವಿಚಾರಣೆ ನಡೆಸ್ತಾ ಇರುವಂತಹ ಸುಪ್ರೀಂಕೋರ್ಟ್ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸುಪ್ರೀಂಕೋರ್ಟ್ ಮೆಟ್ಟಿಲೇರಿದೆ ರಾಜ್ಯ ಸರ್ಕಾರ, ಅಂದರೆ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ. ಇವತ್ತು ಅದರ ವಿಚಾರಣೆ ಮುಂದುವರೆದ ಭಾಗವಾಗಿ ವಿಚಾರಣೆ ಬರ್ತಾ ಇದೆ. ಕೇಂದ್ರದ ಪರಿಹಾರ ಕಡಿಮೆ ಅಂತ ವಾದಿಸಿರುವಂಥ ಕರ್ನಾಟಕ ಇದಕ್ಕೆ ಸಂಬಂಧಪಟ್ಟಂತೆ ಅಂತರ ಸಚಿವಾಲಯ ವರದಿ ಅಂದರೆ ಇಂಟರ್ ಮಿನಿಸ್ಟೀರಿಯಲ್ ಕರೆಸ್ಪಾಂಡೆನ್ಸ್ ಏನಾಗಿರುತ್ತೆ, ಪರಸ್ಪರ ಎರಡೂ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಪತ್ರ ವ್ಯವಹಾರಗಳಾಗಿರುತ್ತೆ, ಕೇಂದ್ರ ತಂಡದ ಅಧ್ಯಯನ ಕೂಡ ಆಗುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ವರದಿ ಕೂಡ ಈಗಾಗಲೇ ಸಲ್ಲಿಕೆ ಮಾಡಲಾಗುತ್ತೆ. ಹೀಗಾಗಿ ಇದೆಲ್ಲವನ್ನೂ ಕೂಡ ಸಲ್ಲಿಕೆ ಆದ ಬಳಿಕ ಅದನ್ನು ಮುಂದಿಟ್ಕೊಂಡು ಈಗಾಗಲೇ ಸರ್ಕಾರ ಏನು ವಾದಿಸ್ತಾ ಇದೆ, ನಮಗೆ ಹದಿನೆಂಟು ಸಾವಿರ ಕೋಟಿ ಕೇಳಿದ್ವಿ, ಆದರೆ ಕೇವಲ ಮೂರು ಸಾವಿರದ ನಾನ್ನೂರ ನಲವತ್ತೈದು ಕೋಟಿ ಮಾತ್ರ ಬಂದಿದೆ, ಹೀಗಾಗಿ ಹೆಚ್ಚಿನ ಪರಿಹಾರ ಬೇಕಿದೆ ಅಂತ ಕೇಳ್ತಾ ಇದೆ. ಇದಕ್ಕಾಗಿ ಈಗ ಸುಪ್ರೀಂಕೋರ್ಟ್ ಕೂಡ ತನಿಖೆ ಇನ್ಫ್ಯಾಕ್ಟ್ ವಿಚಾರಣೆಯನ್ನು ಮಾಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಆಂತರಿಕವಾಗಿ ಏನು ರಿಪೋರ್ಟ್ ರೆಡಿ ಮಾಡಿದ್ರಿ ಅದನ್ನು ಕೊಡಿ, ಸಬ್ಮಿಟ್ ಮಾಡಿ ಅಂತ ಹೇಳಿದೆ. ರಾಜ್ಯಕ್ಕೆ ಭೇಟಿ ನೀಡಿದಂಥ ಅಂತರ್ ಸಚಿವಾಲಯ ತಂಡ ಅಂದರೆ ಕೇಂದ್ರದ ಒಂದು ವಿಶೇಷವಾದಂಥ ಸಚಿವಾಲಯ ತಂಡ ರಾಜ್ಯದಲ್ಲಿ ಭೇಟಿ ನೀಡಿ ಅಲ್ಲಿ ಅಧ್ಯಯನ ಕೂಡ ಮಾಡಿತ್ತು.
ವಿಶುಕುಮಾರ್ ಶ್ರೀಗಂಧ ಕೃಷಿ ಮಾಡಿ ಕೋಟಿ ಆದಾಯ ಗಳಿಸಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅದರ ವರದಿಯನ್ನು ಈಗ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಮಾಡೋದಕ್ಕೆ ನ್ಯಾಯಾಲಯ ಸೂಚನೆ ಕೊಟ್ಟಿದೆ. ಇನ್ನು ಜಾರ್ಖಂಡ್ನ ರಾಂಚಿಯಲ್ಲಿ ಇಡೀ ಬೃಹತ್ ದಾಳಿಯನ್ನು ನಡೆಸಿದೆ. ಇಡೀ ಇಲಾಖೆ ಏನಿದೆ ದೊಡ್ಡ ಒಂದು ದಾಳಿಯನ್ನು ನೋಡಿದೆ, ದೃಶ್ಯದಲ್ಲಿ ನೋಡಿದ್ರೆ ಭಯ ಆಗುತ್ತೆ, ಅಷ್ಟು ದೊಡ್ಡ ಸಿಕ್ಕಿದೆ. ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ಅಷ್ಟು ನಗದು ಕ್ಯಾಶ್ ಏನಿದೆ ಅದು ಒಬ್ಬ ಸಚಿವರ ಆಪ್ತನ ಮನೆಯಲ್ಲಿ ಸಿಕ್ಕಿದೆ. ದಾಳಿ ವೇಳೆ ಬರೋಬ್ಬರಿ ಇಪ್ಪತ್ತೈದು ಕೋಟಿ ರೂಪಾಯಿ ಹಣ ಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಸಚಿವರ ಆಪ್ತ ಕಾರ್ಯದರ್ಶಿಯ ಮನೆ ಕೆಲಸದವನ ಬಳಿ ಈ ಒಂದು ಹಣ ಪತ್ತೆಯಾಗಿದೆ. ಸಚಿವರು ಅಲ್ಲ, ಅವರ ಆಪ್ತ ಕಾರ್ಯದರ್ಶಿನೂ ಅಲ್ಲ, ಸಚಿವರ ಆಪ್ತ ಕಾರ್ಯದರ್ಶಿಯ ಮನೆ ಕೆಲಸದವನ ಮನೆಯಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಪತ್ತೆಯಾಗಿದೆ. ಮನೆ ಕೆಲಸದವನ ಮನೆಯಲ್ಲಿ ರಾಶಿ ರಾಶಿ ಹಣ ಕಂಡು ಇಡೀ ಅಧಿಕಾರಿಗಳು ಕೂಡ ಸುಸ್ತಾಗ್ಬಿಟ್ಟಿದ್ದಾರೆ. ದಾಳಿ ವೇಳೆ ಬ್ಯಾಗ್ಗಳಲ್ಲಿ ಕೋಟಿ ಕೋಟಿ ಹಣ ಬಚ್ಚಿಟ್ಟಿರುವಂಥದ್ದು ಪತ್ತೆಯಾಗಿದೆ. ಸಚಿವ ಅಲಂಗೀರ್ ಆಲಂ, ಪಿ ಎಸ್ ಸಂಜೀವ್ ಲಾಲ್ ಹಾಗೂ ಸಂಜೀವ್ ಲಾಲ್ ಸ ಅವರ ಆಪ್ತ ಅವರ ಮನೆ ಕೆಲಸದವನ ಮನೆಯಲ್ಲಿ ಇದೆಲ್ಲವೂ ಕೂಡ ಇತ್ತು. ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರುವಂಥ ಆಲಂಗೀರ್ ಆಲಂ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ.